ನಾನು ಇದು ಅವತಾರ ನೋಡಿ, ನಿನ್ನೆ ಎಲ್ಲ ಕ್ಲೀನ್ ಮಾಡಿರೋ ಗೊಂಬೆಗಳು ಇಟ್ಕೊಂಡು ಅದ್ರ ಜೊತೆ ಆಟ ಆಡ್ಕೊತ ಏನೇನೋ ಮಾಡ್ಕೊಂಬಿಟ್ಟಾಳ. ಯಾವ್ಯಾವೋ ಸಿಕ್ಕಿರೋ ಡ್ರೆಸ್ ಎಲ್ಲ ಹಿಂದಿನ ಮುಂದಿನ ಹುಡುಕೊಂಡು.
ಹಿಂಗ್ ಟರ್ನ್ ಆಗ.
ಹಿಂದೆ ತಿರ್ಗ.
ಹಿಂಗ್ ತಿರುಗಿ ಹಿಂಗೆ.
ಏನ್ ನಿನ್ ಕ್ಯಾಪ್ ಹೆಂಗೈತ್ ನೋಡಮ್ಮ.
ಕ್ಯಾಪ್ ತೋರ್ಸಮ್ಮ ನಿಂದ ಹೆಂಗೈತೆ ಬಿಸಿಲಿಗೆ ಹೊಸ.
ಹೊಸ ಕ್ಯಾಪ್ ರೆಡಿ ಮಾಡ್ಕೊಂಡಾಳ.
ಹೊಸ cap.
ಏನು ಇದು ಇದ ಮಾಸ್ಕ್ ಮುಖಕ್ಕ ಇದಾಗತ್ತಂತಂದು.
ತೆಲಿಗೆ ಮಾಸ್ಕ್ ಇದು.
ಬಿಚ್ಚಿಬಿಟ್ಟೆ ಎದಕ್ಕ?
ಕಟ್ಕೊಳದು?
ಆ ಎಷ್ಟು ಡ್ರೆಸ್ ಹಾಕ್ಯಂತೀಯಮ್ಮ ಹಂಗೆ ಬಿಚ್ಚದ್ ಬಿಚ್ಚದ್ ಹಾಕದ್ ಹಾಕದ ನಿಂದು.
ಹೊಸ ಮಾಸ್ಕ್ ಯಾವ ತರ ಮ್ಯಾನುಫ್ಯಾಕ್ಚರ್ ಮಾಡ್ತಾವ ನಮ್ಮ ಸಮ್ಮಗ.
ಹಂಗನ ತೆಲಿಗೆ ಹಾಕ್ಯಣದ ಏನ್ ಹಾಕ್ಯಣ?
ತೆಲಿಗೆ.
ಸರಿ, ಇದು ಒಂದು ರೆಡಿ ಮಾಡಕತ್ತಾಳ ಏನನ್ನೋದು ಮತ್ತೆ ಹೊಸದು. ಬರೀ ಕಿತಾಪತಿ, ಬರೀ ಕಿತಾಪತಿ ನಿಂದು. ಮುಂದಿನ ವರ್ಷ ಸ್ಕೂಲಿಗೆ ರೈಟ್.
ಬಿಡೇ.
ಜಕ್ಕೆ ಬಡ್ದಂಗ ತೆಗಿ.
ನಮ್ಮನೆ ಫಿಟ್ ಸರಿ.
ಸಾಕು. ಕುತ್ತಿಗೆಗೆ ಹಾಕ್ಯಬಾರ್ದು, ತೆಲಿಗೆ ಹಾಕ್ಕೊಂಡಿದ್ದೆಲ್ಲ ಅದಕ್ಕೆ ನಕ್ಕಿವ ಅಷ್ಟೇ. ಕುತ್ತಿಗೆಗೆ ಹಾಕೋಬಾರ್ದು. ಬಿಚ್ಚು ಬಿಚ್ಚು. ಹಿಂಗೆ ನಕ್ಕಂತಿದ್ರು ಇದನ್ನ ಮಾಡ್ತಾಳೆ ಈಕಿ. ಹಾ, ರೌಡಿ ರೌಡಿ ಜಗಳ ಗಂಟಿ ಕೊಡಲ್ಲ ಅಣ್ಣಗ.
ನೋಡಿ, ಬೀಳಿಸಿ ಕೊಟ್ಟಾಳಮ್ಮ.
ನೋಡಿ ಫ್ರೆಂಡ್ಸ್, ಇವಾಗ ಒಂದು ಸ್ವಲ್ಪ ಚಟ್ನಿ ಪುಡಿ ಮಾಡ್ಕೊಳ್ಳೋಣ ಮನೆಯಲ್ಲಿ ಅಂತ ಅಂದ್ಕೊಂಡು ಎಲ್ಲ ಹುರಿದು ಇಟ್ಕೊಳ್ತಾ ಇದ್ದೀನಿ. ಇಲ್ಲಿ ಫ್ಲ್ಯಾಕ್ಸೀಡ್ ಅಂತ ಏನು ಹೇಳ್ತೀವಿ, ಟ್ರೆಂಡಿಂಗ್ ಆಗಿ ನಡೀತಾ ಇರುವಂಥ flaxseed gel for hair growth ಅಂತ ಏನು ತೋರಿಸ್ತಾರಲ್ವ, ಅದನ್ನೇ ನಾನಿಲ್ಲಿ ಪುಡಿ ಮಾಡಿಕೊಂಡು ಇದನ್ನು ನಾವು ಊಟದ ಜೊತೆ ತಿನ್ನೋದಕ್ಕೆ ಬಳಸ್ತೀವಿ. ಆ್ಯಕ್ಚುಲಿ ಈಗ ನಡೀತಾ ಇರೋದೇ ಅದೇ, ಬಟ್ ನಾವು ಇವಾಗ ತಿಂತಾ ಇಲ್ಲ ಇದು. ನಾವು ಚಿಕ್ಕವ್ರು ಇರುವಾಗಿಂದ ಕೂಡ ನಮ್ಮ ಮನೆಯಲ್ಲಿ ಈ ಚಟ್ನಿ ಪುಡಿ ಮೊದಲಿಂದ ಕೂಡ ಇದೆ. ಸೊ ಹಾಗಾಗಿ ಇದನ್ನು ನಾನು ಕೂಡ ಮನೆಯಲ್ಲಿ ಆವಾಗವಾಗ ಮಾಡ್ಕೊಳ್ತಾನೆ ಇರ್ತೀವಿ. ನಮ್ಮ ಮನೆಯಲ್ಲಿ ಇದೆಲ್ಲ ಇರಲೇಬೇಕು. ಇತ್ತೀಚೆಗೆ ನಮಗೆ ಟೈಮ್ ಸಿಗಲ್ಲ ಅನ್ನೋ ಕಾರಣಕ್ಕೆ ನಾನು ಮಾಡೋದು ಕಡಿಮೆ. ಬಟ್ ಶೇಂಗಾ ಪುಡಿ ನಮ್ಮ ಮನೆಯಲ್ಲಿ ತುಂಬ ಇಷ್ಟಪಡ್ತಾರೆ, ಅದನ್ನು ಜಾಸ್ತಿ ಮಾಡ್ತೀನಿ. ಈ ಅಗಸೆ ಪುಡಿಯನ್ನು ಜಾಸ್ತಿ ಮಾಡೋದಿಲ್ಲ. ಸ್ವಲ್ಪ ಕೆಲವೊಬ್ರಿಗೆ ಇದು ಇಷ್ಟ ಆಗುತ್ತೆ ಫ್ಲೇವರ್, ಕೆಲವೊಬ್ರಿಗೆ ಇಷ್ಟ ಆಗಲ್ಲ, ಅದಕ್ಕೋಸ್ಕರ. ಬಟ್ ನಮ್ಮ ಮನೆಯಲ್ಲಿ ನಾವು ಸಣ್ಣವ್ರು ಇದ್ದಾಗಿಂದನೂ ತಿನ್ಕೊಂಡು ಬಂದಿರೋದ್ರಿಂದ ನಮಗೆ ಅಭ್ಯಾಸ ಇದೆ, ನಾವು ಮಾಡ್ತೀವಿ. ಇದರಿಂದ ಒಳ್ಳೆ ಬೆನಿಫಿಟ್ಸ್ ಇದೆ. ಅದರಲ್ಲೂ ಕೂಡ ಇದು ಸ್ಕಿನ್ಗೆ ಮತ್ತು ಹೇರ್ಗೆ ಬೇಕಾಗುವಂಥ ಎಲ್ಲ ರೀತಿಯಾದಂಥ ವಿಟಮಿನ್ಸು, ಮಿನರಲ್ಸ್ ಇದರಲ್ಲಿ ಜಾಸ್ತಿನೇ ಇದೆ, ತೊಗೊಳ್ಬೇಕು ಅಂತ ಹೇಳ್ತಾರೆ. ವಿಟಮಿನ್ B12 ಇದರಲ್ಲಿ ಹೇರಳವಾಗಿರುತ್ತೆ, ಹಾಗಾಗಿ ಹೇರ್ ಗ್ರೋತ್ ಚೆನ್ನಾಗಾಗುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ನಾನು ಕೂಡ ಮಾಡ್ತಾಯಿದ್ದೀನಿ. ನಿನ್ನೆ ತಾನೇ ಒಂದು ವೀಡಿಯೋನಲ್ಲಿ ನಾನು ಫ್ಲ್ಯಾಕ್ಸೀಡ್ ಜೆಲ್ ಮಾಡ್ಕೊಂಡಿದ್ದೆ ನನ್ನ ಹೇರ್ಗೆ ಅಪ್ಲೈ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು. ಸೊ ಅದ್ರ ಜೊತೆಗೆ ಈಗ ಪುಡಿ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಜಸ್ಟು ಡೈಲಿ ಒಂದು ಸ್ಪೂನಷ್ಟು ತಿಂತಾ ಬಂದರೆ ತುಂಬ ಹೆಲ್ತ್ ಬೆನಿಫಿಟ್ಸು ನಮ್ಮ ಬಾಡಿಗೆ ಸಿಗುತ್ತೆ ಅಂತ ಹೇಳ್ತಾರೆ. ಒಂದು ಸ್ಪೂನ್ ಅಲ್ಲ, ನಾವು ಜಾಸ್ತಿನೇ ತಿಂದ್ಬಿಡ್ತೀವಿ ಅದನ್ನು ದಿನ ಊಟದ ಜೊತೆ ಅಂತಂದರೆ. ಸೊ ಈ ಕಡೆ ಸ್ವಲ್ಪ ಹೆಸ್ರು ಕಾಳು ಹುರ್ಕೊಂಡಿದ್ದೀನಿ, ಹಾಗೆ ಸ್ವಲ್ಪ ಶೇಂಗಾ ಕೂಡ ಹುರ್ಕೊಂಡಿದ್ದೀನಿ. ಅವು ಕೂಡ ಪುಡಿ ಮಾಡ್ಕೊಳ್ಬೇಕು. ಹೆಸ್ರು ಕಾಳನ್ನು ಪಲ್ಯ ಮಾಡಲಿಕ್ಕೆ ಅಂತ ಹುರಿದಿಟ್ಕೊಂಡಿದ್ದೀನಿ. ಪಲ್ಯ ಅದನ್ನು ಮತ್ತೆ ಇನ್ನೊಂದು ಸಾರಿ ಕುದಿಸ್ಬಿಟ್ಟು ಕುಕ್ಕರ್ಗೆ ಕುದಿಸಿ ಅದಾಗಿದ ನಂತರ ಅದರದ್ದು ಕಟ್ಟು ತೆಗೆದು, ಅಂದರೆ ಅದರದ್ದು ನೀರು ಬರುತ್ತಲ್ವ, ಅದರಿಂದ ಮಾಡುವಂಥ ಕಟ್ಟಿನ ಸಾರಂತೂ ನಮ್ಮ ಮನೆಯಲ್ಲಿ ಎಲ್ರಿಗೂ ಫೇವ್ರೇಟು. ಅದಕ್ಕೋಸ್ಕರ ಅದನ್ನು ಮಾಡ್ಕೊಳ್ಬೇಕು ಅಂತೇಳ್ಬಿಟ್ಟು ತೆಗೆದುಕೊಂಡಿದ್ದೀನಿ. ಈ ಕಡೆ ಹುರಿದ್ಬಿಟ್ಟು ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಎಲ್ಲದು ಸ್ವಲ್ಪ ತಣ್ಣಗಾಗಲಿ, ಅದಾಗಿದ ನಂತರ ಆಮೇಲೆ ಪುಡಿ ಮಾಡ್ಕೊಳ್ಳೋಣ ಎಲ್ಲದು ಕೂಡ ಅಂತ ಹೇಳ್ಬಿಟ್ಟು ಆಮೇಲೆ ಪುಡಿ ಮಾಡ್ಕೊಳ್ತೀನಿ ಇದೆಲ್ಲದು ಕೂಡ. ಸೊ ಇಲ್ಲಿ ನೋಡ್ತಿರ್ಬೋದು, ಇಷ್ಟು ಸಣ್ಣ ಹುಡುಗಿ ಇದೆಲ್ಲ ಕಾಳು, ಮೊಳಕೆ ಕಾಳು, ವಟಾಣಿ ಕಾಳು, ಜೀರಿಗೆ, ಸಾಸಿವೆ ಎಲ್ಲನೂ ಪ್ಯಾಕೆಟಲ್ಲಿ ಹಾಕ್ಕೊಂಡು ಮಾರಲಿಕ್ಕೆ ಅಂತ ಬಂದಿದ್ಲು. ಸೊ ಈ ಥರ ಮನೆ ಹತ್ರ ಬಂದಾಗ ನಾನು ತುಂಬ ತೊಗೊಳ್ತೀನಿ. ಅದ್ರ ಜೊತೆಗೆ ಆ ಪುಟ್ಟ ಹುಡುಗಿ ಪಾಪ ಕಷ್ಟಪಟ್ಕೊಂಡು ಎಷ್ಟೆಲ್ಲ ಅಡ್ಡಾಡಿ ಮಾರ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು ಇನ್ನೂ ಸ್ವಲ್ಪ ಪಾಪ ಅನ್ನೋ ಥರ ಅನ್ನಿಸ್ತು. ಪಾಪ ಅನ್ನೋ ಥರ ಅಲ್ಲ, ಆ ಏಜಲ್ಲಿ ಅವರು ಎಂಜಾಯ್ ಮಾಡಿಕೊಂಡೇ ವರ್ಕ್ ಮಾಡ್ತಾ ಇರ್ತಾರೆ. ಬಟ್ ನಮಗೆ ಅದೇನೋ ನೋಡೋರಿಗೆ ಅಯ್ಯೋ ಪಾಪ ಅನ್ನಿಸ್ತಾ ಇತ್ತು ನನಗೆ. ಸೊ ಹಾಗಾಗಿ ಆ ಮಗು ಹತ್ರ ತೊಗೊಳ್ಳೇಬೇಕು ಅಂತ ತೊಗೊಂಡೆ ನಾನು.
ಉಷ್ಟಿ ನಿಮ್ಮಕ್ಕ ನಿನ್ನ ಬೇಕು ಬರ್ತದಲ್ಲ.
ನಿಮ್ಮ ಅಕ್ಕನ್ ಬರೋದು ಹೆಸ್ರು ಕಾಳಿಲ್ಲ,
ಈಗ ಖಾಲಿ ಆಗುತ್ತೆ.
ಖಾಲಿ ಆದ್ವಾ? ಏ ಸಾಮಾನ್ಯ ನಾಗಮ್ಮಂಟಿ, ನಾಗಮ್ಮ ಪುಟ್ಟಿ ಮುರ್ಕೊಂಡಿಯಲ್ಲಮ್ಮ. ಮೆಲ್ಲಕ್ಕೆ ಮೆಲ್ಲಕ್ಕೆ ಮೆಲ್ಲಕ್ಕೆ, ರೊಕ್ಕ ಹಂಗೆಲ್ಲ ತಗೊಳ್ಳಿ. ಎಷ್ಟನೇ ಕ್ಲಾಸ್ ಓದ್ತಿ? ಐದನೇ ಕ್ಲಾಸ್. ಹ್ಞೂ, ಚೇಂಜ್ ಎಷ್ಟು ಕೊಡ್ಬೇಕಂತ ಗೊತ್ತಾಗತ್ತಿಲ್ಲ. ಹ್ಞೂ, ಇವತ್ತು ರಂಗೋಲಿನೇ ಬೇಕಿಲ್ಲ ಅಂದರೂ ಕೂಡ ನಾನು ಆ ಹುಡುಗಿ ಹತ್ರ ತೊಗೊಳ್ಬೇಕು ಅಂತ ತೊಗೊಂಡೆ. ಅದಾಗಿದ ನಂತರ ನನ್ನ ಮಕ್ಕಳಿಗೆ ಇನ್ನು ಬಣ್ಣದ ಹಬ್ಬ ಬಂತು. ನಮ್ಮೂರಲ್ಲಿ ಈಗ ಯುಗಾದಿ ಆಗಿದ ನಂತರ ಆಟ ಆಡ್ತಾರೆ ಬಣ್ಣದ ಆಟ. ಸೊ ಅದಕ್ಕೋಸ್ಕರ ಅವ್ರಿಗೆ ಆಟ ಆಡಲಿಕ್ಕೆ ಅಂತ ಹೇಳ್ಬಿಟ್ಟು ಈ ರೀತಿ ಬಲೂನ್ಸ್ ಎಲ್ಲ ತರಿಸಿದ್ದೆ. ಅದು ಬಂತು. ಅದನ್ನ ಇಟ್ಕೊಂಡು ಸಾಮಾನ್ಯ ಆಟ ಆಡ್ತಿದ್ದಾಳೆ. ಇವತ್ತು ಸಾತುದು ಲಾಸ್ಟ್ ಪೇಪರ್ ಎಕ್ಸಾಮ್ಸ್ ಇದೆ. ಸೊ ಅವನು ಕೂಡ ಎಕ್ಸಾಮ್ಗೆ ಹೋಗಿದ್ದಾನೆ. ಅವನು ಹೋಗಿ ಬರೋಷ್ಟರಲ್ಲಿ ಇದನ್ನು ಇವಳು ಓಪನ್ ಮಾಡಿಕೊಂಡು ಹಾಳು ಮಾಡ್ತಾ ಇದ್ದಾಳೆ. ಬೇಡ ಅಂದರೆ ಕೇಳ್ತಾ ಇಲ್ಲ. ಅದನ್ನು ಇಟ್ಕೊಂಡೇ ಇವತ್ತು ಫುಲ್ ಡೇನೇ ಕಳೀತಾಳೆ ಅವಳು. ಅಷ್ಟೊತ್ತಿಗೆ ಹಬ್ಬ ಅನ್ನೋಷ್ಟರಲ್ಲಿ ಎಲ್ಲಿ ಹಾಳು ಮಾಡ್ತಾಳೋ ಏನೋ, ಹೇಳಿದರೆ ಕೇಳೋದೇ ಇಲ್ಲ. ಸೂಪರ್ ಐತಿ ಸೂಪರ್ ಐತಿ ಅನ್ಕೊತ ಅದನ್ನು ಹಿಡ್ದೇ ಬಿಟ್ಟಿದ್ದಾಳೆ. ಬೇಡ ಬಿಡು ಅಂತಂದರೆ ಕೇಳ್ತಾ ಇಲ್ಲ.
ಸೊ ಈ ಕಡೆ ನಾನು ಇದು ನೋಡ್ತಾ ನೋಡ್ತಾ ಸುಮ್ಮನೆ ಇನ್ನೂ ಕೆಲಸ ಮಾಡ್ತಾಯಿದ್ದೆ. ಅದರಲ್ಲಿ ಒಂದು ಬ್ಯಾಡ್ ನ್ಯೂಸ್ ಬಂತು. ನಮ್ಮ ಅಪ್ಪಾಜಿ ಊರಿಗೆ ಹೋಗ್ತಾಯಿದ್ರು, ಅವ್ರ ಊರಿಗೆ. ಅವ್ರ ಊರಿಗೆ ಹೋಗ್ತಾ ದಾರಿನಲ್ಲಿ ಅವ್ರಿಗೆ ಒಂದು ಸಣ್ಣ ಆಕ್ಸಿಡೆಂಟ್ ಆಗಿದೆ ಅಂತ ನ್ಯೂಸ್ ಬಂತು. ತುಂಬ ಕೆಟ್ಟ ಅನ್ನಿಸ್ತು. ಆಲ್ರೆಡಿ ಒಂದು ಸಾರಿ ಅವ್ರಿಗೆ ಆಕ್ಸಿಡೆಂಟ್ ಆಗಿತ್ತು, ಹಾಗಾಗಿ ತುಂಬ ಬೇಜಾರಾಗ್ತಾ ಇದೆ. ಸ್ವಲ್ಪ ಮೊದಲೇ ಬಿದ್ದಿರೋದ್ರಿಂದ ಪೆಟ್ಟಾಗಿದೆ ಅಂತ ಹೇಳ್ತಾಯಿದ್ರು. ಸೊ ನಾನು ಕೂಡ ಹಾಸ್ಪಿಟ್ಲಿಗೆ ಹೋಗ್ಲಿಕ್ಕೆ ಆಗಲಿಲ್ಲ. ಯಜಮಾನ್ರೇ ತಮ್ಮ ಇಲ್ಲಿಂದ ಮೊದಲು ಬೇರೆ ಕಾರ್ ತೊಗೊಂಡ್ಬಿಟ್ಟು ಅಪ್ಪಾಜಿನ ಅಲ್ಲಿಗೆ ಹೋಗಿ ಕರ್ಕೊಂಡು ಬರ್ತಾ ಇದ್ದಾನೆ. ಅದೇ ಟೈಮಲ್ಲಿ ಇವರು ಕೂಡ ಬೇಗ ಮನೆಯಲ್ಲಿ ಅವ್ರದ್ದು ಇನ್ನೂ ಟಿಫಿನ್ ಆಗಿರಲಿಲ್ಲ, ಮನೆಯಲ್ಲಿ ಕೆಲಸ ಆಗಿರಲಿಲ್ಲ ಅವರು. ಅದಕ್ಕೆ ಮೊದಲು ಫಸ್ಟು ಹೋಗಿ ಹಾಸ್ಪಿಟ್ಲಲ್ಲಿ ಅಡ್ಮಿಷನ್ ಬರ್ಸ್ರಿ, ನಾನು ಬರ್ತೀನಿ ಅಷ್ಟೊತ್ತಿಗೆ ಅಪ್ಪನ ಕರ್ಕೊಂಡು ಅಂತ ಹೇಳಿ ಹೋಗಿದ್ದಾನೆ ತಮ್ಮ. ಮನೆಯಲ್ಲಿ ಯಾರಿಗೂ ಹೇಳಬೇಡ ಅಂತಲೇ ಹೇಳಿದ್ದಾನೆ. ಆದರೂ ನನಗೆ ಹೇಗೋ ಗೊತ್ತಾಯಿತು. ನನಗೆ ಇವಾಗ ನಮ್ಮಮ್ಮನಿಗೆ ನಮ್ಮ ಅಕ್ಕನಿಗೆ ಹೇಳಬೇಡ ಅಂತ ಹೇಳ್ತಿದ್ದಾರೆ. ನಮ್ಮಮ್ಮ ಬೇರೆ ಊರಿಗೆ ಹೋಗಿದ್ದಾರೆ. ಸೊ ಹಾಗಾಗಿ ಅವ್ರಿಗೆ ವಿಷಯ ತಿಳಿಸದೆ ಹೇಗಿರೋದಪ್ಪ ಅಂತ ನನಗೆ ಟೆನ್ಷನ್ ಆಗ್ತಾಯಿದೆ, ಏನು ಮಾಡೋದು ಅಂತೇಳ್ಬಿಟ್ಟು. ಅದ್ರ ಜೊತೆ ಈಗ ಹೇಗೋ ದಿನ ಅವರು ಫ್ರೀ ಇದ್ದಾಗ ಏನು ಅನಿಸಲ್ಲ, ಈಗ ಹುಷಾರಿಲ್ಲ ಅಂತಂದಾಗ ಹೇಗಪ್ಪ ಅಂತ ಅನ್ನಿಸ್ತಾ ಇದೆ ನನಗೇನೆ. ಸೊ ಅಲ್ಲಿ ಕೂಡ ಅಕ್ಕನಿಗೆ ಹುಷಾರಿಲ್ಲ, ಅವಳು ಇವಾಗ ಅಕ್ಕಗೂ ಕೂಡ ಹೇಳಿಲ್ಲ, ಅಮ್ಮಗೂ ಹೇಳಿಲ್ಲ. ಸುಮ್ಮನೆ ಯಾಕೆ ಸ್ವಲ್ಪನೇ ಆಗಿದೆ ಗಾಯ, ಯಾರಿಗೂ ಹೇಳ್ಬೇಡ ಅಂತ ಹೇಳ್ತಿದ್ದೆ ನನ್ನ ತಮ್ಮ. ಹಾಗಾಗಿ ಹೇಳಿಲ್ಲ.
ಅಮ್ಮ ನತ್ತ ಬಂದೆ.
ರಕ್ತ ಬಂದೈತಾ?
ಹ್ಮ್.
ಯಾರು ಹೇಳ್ಬೇಡ್ರಿ, ಸುಮ್ಮನೆ ಇರ್ರಿ ಅಂತ ಹೇಳಿದ್ದಾರೆ. ಈಗ ಮತ್ತೆ ಅವಳಿಗೂ ಅಲ್ಲಿ ಹುಷಾರಿಲ್ಲ, ತುಂಬ ವೀಕ್ ಆಗಿದ್ದಾಳಂತೆ. ಫುಲ್ಲು ತಲೆ ಸುತ್ತಿ ಸುತ್ತಿ ಬೀಳ್ತಾ ಇದ್ದಾಳೆ. ಊಟ ಏನೂ ಸೇರ್ತಾ ಇಲ್ಲ, ಊಟ ಸೇರದೆ ವಾಮಿಟ್ ಮಾಡಿ ಮಾಡಿ ತಲೆ ಸುತ್ತಿ ಬೀಳ್ತಾ ಇದ್ದಾಳೆ ಅಂತ ಹೇಳ್ತಾಯಿದ್ರು. ಅದಕ್ಕೋಸ್ಕರ ಬೇಡ, ಅವ್ರಿಗೇನು ಹೇಳಬೇಡ, ಇಲ್ಲೇ ಸ್ವಲ್ಪನೇ ಆಗಿರೋದು, ಟ್ರೀಟ್ಮೆಂಟ್ ಕೊಡ್ಸೋಣ ಅಂತ ಹೇಳ್ತಿದ್ದಾರೆ. ನೋಡ್ಬೇಕು ಈಗ ಅವ್ರು ಬರೋಷ್ಟರಲ್ಲಿ ಒಂದು ಸ್ವಲ್ಪ ಬಿಸಿದು ಏನಾದರೂ ಮಾಡಬೇಕು.
ಅಮ್ಮ ಕಾಲಾಗ ಕುಂತಿದ್ದ.
ಅಪ್ಪಗೆ ಒಂದು ಸ್ವಲ್ಪ ಸಜ್ಜಕ ಬೇಕು. ಯಾರು?
ತಾತ.
ಹೌದೇನು?
ಹ್ಮ್. ನಡಕ್ ಬದವಂಟು.
ನಡೆಯಕ್ಕೆ ಬರವಲ್ತಾ?
ಹ್ಮ್.
ನಡೀಲಿಲ್ಲೇನ ತಾತ ಮತ್ತೆ?
ಹ್ಮ್.
ಯಾರು ಕರ್ಕೊಂಡು ಹೋದರು?
ಪಪ್ಪ.
ಪಪ್ಪ ಕರ್ಕೊಂಡು ಹೋದ್ನಾ?
ಹ್ಮ್.
ನಡೆಯಕ್ಕೆ ಬರಲಿಲ್ಲನು?
ಹ್ಮ್.
ಆಯಿ ಜಾಗ್ಯ ಆಗೈತನು? ಎಲ್ಲಾಗೈತೆ ಆಯಿ? ಆಯಿ ಅಲ್ಲೇ ಅಲ್ಲೇ ಕಾಲಿಗೆ ಆಗೈತನು? ಬರ್ರಿ. ಹ್ಞೂ, ಮತ್ತೆಲ್ಲಿ ಆಗಿಲ್ಲ ಆಯಿ? ಇಲ್ಲ. ಇವರು ಬಂದು
ಬೆನ್ನಿಗಾಗೈತೆ.
ಬೆನ್ನಿಗಾಗೈತಾ?
ಹ್ಮ್.
ಏನಾಗೈತಿ ಬೆನ್ನಿಗೆ?
ಆಯ್ತು.
ಜಗ್ಗಿ ಆಗೈತಾ?
ಹಂಗೆ ಮುಚ್ಚಾಕ್ ಬದಲ.
ಅಂಗಿ ಬಿಚ್ಚಕ್ಕೆ ಬರವಲ್ತಾ?
ಇಲ್ಲ.
ಏನಾಗೈತೆ ಅಂಗಿ ಬಿಚ್ಚ?
ಪೆಟ್ಟಾಗಿತ್ತೆ.
ಪೆಟ್ಟಾಗಿತ್ತಂತ?
ಅಲ್ಲ.
ಏನು ಹೇಳ್ತಾ ಇಲ್ಲ. ನಾನೇ ಹೋಗಬೇಕು ಅಂತ ಅಂದ್ಕೊಂಡೆ, ಬೇಡ ಅಂತ ಹೇಳ್ತಿದ್ದಾರೆ.
ನೋಡಬೇಕು ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ ಈಗ. ಇವರು ಬಂದು ಅರ್ಜೆಂಟಲ್ಲಿ ನೀರು ಮಾತ್ರ ಕೊಡು ಅಂತೇಳಿ ಒಂದೆರಡು ಲೀಟ್ರ್ ನೀರು ತೊಗೊಂಡೋದ್ರು. ಇವಳನ್ನು ಮಾತ್ರ ಇಳಿಸ್ಬಿಟ್ಟು ಹೋದರು. ಮತ್ತು ಅಲ್ಲಿ ಹೇಗಿದೆನೋ ಏನೋ ಗೊತ್ತಿಲ್ಲ.
ಅಮ್ಮ ನೀರು ಹಾಕೊಂಡು ಹೋಗ್ತೀನಿ.
ಈ ಕಡೆ ಸಮನ್ವಿನ ಮಲಗಿಸಿದೆ ಸ್ವಲ್ಪ. ಆ್ಯಕ್ಚುಲಿ ಇವತ್ತು ನಂದು ಸಮ್ಮರ್ ವೆಕೇಷನ್ಗೆ ಅಂತ ಹೇಳ್ಬಿಟ್ಟು ಒಂದಿಷ್ಟು ಪಾಂಪ್ಲೆಂಟ್ಸ್ ಎಲ್ಲ ಹಾಕ್ಸೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ವಿ ನಾನು ಯಜಮಾನ್ರು. ಸಾತನ್ ಸ್ಕೂಲಿಗೆ ಬಿಟ್ಟು ಬಂದು ಪಾಂಪ್ಲೆಂಟ್ಸ್ ಎಲ್ಲ ಹಾಕ್ಸೋಣ ಈ ಸಾರಿದು ಈ ವರ್ಷಕ್ಕೆ ಸಮ್ಮರ್ ಕ್ಯಾಂಪೆಲ್ಲ ಏನೇನು ಹಾಕೋದು ಅಂತೇಳ್ಬಿಟ್ಟು. ಇದು ಆ್ಯಕ್ಚುಲಿ ನಮ್ಮೂರಲ್ಲಿ ಒಬ್ಬರು ಹಾಕಿರೋದು, ಅದನ್ನು ನೋಡ್ತಾ ನಮ್ಮದು ಓಲ್ಡು ಇತ್ತು, ಅದನ್ನು ನೋಡಿಬಿಟ್ಟು ನಾವು ಹಾಕೋಣ ಅಂತೇಳ್ಬಿಟ್ಟು ಪ್ಲ್ಯಾನ್ ಮಾಡ್ತಾಯಿದ್ವಿ. ಸಂಜೆ ಬಂದಿದ್ದ ನಂತರ ಇಲ್ಲ, ಈಗ ಸ್ಕೂಲಿಗೆ ಸಾತನ್ ಬಿಟ್ಟು ಬಂದಿದ್ದ ನಂತರ ಇದನ್ನು ಸ್ವಲ್ಪ ಮಾಡಿಸಿ ರೆಡಿ ಮಾಡಿಬಿಡೋಣ, ಇನ್ನೂ ಟೈಮ್ ಭಾಳ ಇಲ್ಲ ನಮಗೆ ಅಂತ ಯೋಚನೆ ಮಾಡ್ತಾಯಿದ್ವಿ. ಅದು ಕೂಡ ಆಗಲಿಲ್ಲ. ಈಗ ಸಮನ್ವಿ ಮಲಗಿದಾಳೆ, ಇವಳನ್ನು ಮಲಗಿಸ್ತಾ ಮಲಗಿಸ್ತಾ ಬೇಳೆ ಸಾಂಬಾರು, ಈ ಕಡೆ ಬೇಳೆ ಸಾಂಬಾರಿಗೂ ಕೂಡ ಸ್ವಲ್ಪ ಬೇಳೆ ಕುದಿಸೋದಕ್ಕಿಟ್ಟಿದ್ದೆ. ಆ್ಯಕ್ಚುಲಿ ಬೆಳಗ್ಗೆ ಒಂದು ಸ್ವಲ್ಪ ಹಿಟ್ಟಿನ ದೋಸೆ ಮಾಡಿದೆ. ಹಿಟ್ಟಿನ ದೋಸೆ ಜೊತೆ ಶೇಂಗಾ ಚಟ್ನಿ ಮಾಡಿದೆ. ಶೇಂಗಾ ಚಟ್ನಿ ಮಧ್ಯಾಹ್ನಕ್ಕೆ ಏನು ರವೆ ಮುದ್ದೆ ಮಾಡಿದರೆ, ಸಾರಿ ರಾಗಿ ಮುದ್ದೆ ಮಾಡಿದರೆ ಶೇಂಗಾ ಸಾಂಬಾರು ಚಟ್ನಿ ಅದಕ್ಕೂ ಕೂಡ ಕಾಂಬಿನೇಷನ್ ಆಗುತ್ತೆ. ಅದಕ್ಕೆ ಶೇಂಗಾ ಚಟ್ನಿ ಮಾಡ್ಕೊಂಬಿಡೋಣ ಅಂಥೇಳ್ಬಿಟ್ಟು ನಿನ್ನೆ ಪಡ್ಡು ಮಾಡಿದ್ದೆ, ಅದಕ್ಕೋಸ್ಕರ ಪಡ್ಡು ಜೊತೆ ಕೊಬ್ಬರಿ ಚಟ್ನಿ ತಿಂದಿದ್ವಿ. ಇವತ್ತು ಶೇಂಗಾ ಚಟ್ನಿ ಮಾಡೋಣ ಅಂತ ಅಂದ್ಕೊಂಡು ಇನ್ನೊಂದು ಸ್ವಲ್ಪ ಶೇಂಗಾ ಉಳಿದಿತ್ತು, ಇದನ್ನು ಕೂಡ ಪುಡಿ ಮಾಡಿಬಿಡೋಣ. ಪುಡಿ ಮಾಡಿದರೆ ಮಕ್ಕಳಿಗೆ ತುಪ್ಪ ರೊಟ್ಟಿ ಜೊತೆ ತಿಂತಾರೆ. ಹಾಗೆ ಸ್ವಲ್ಪ ಅಗಸಿ ಪುಡಿ ಮಾಡೋಣ ಅಂಥೇಳಿ ಅಗಸಿ ಕೂಡ ಬೆಳಗ್ಗೆನೇ ಹುರಿದುಕೊಂಡೆ. ಇವಾಗ ಎಲ್ಲ ಪುಡಿಗೆ ಬೆಳ್ಳುಳ್ಳಿ ಅದನ್ನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಈ ಕಡೆ ಸಾಂಬಾರಿಗೂ ಕೂಡ ಬೆಳ್ಳುಳ್ಳಿ ಎಲ್ಲ ಬೇಕಾಗುತ್ತೆ ಅಂತ ಹೇಳಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಈಗ ಹುಣಸೆ ಹಣ್ಣು ಹಾಕಿ ಮಾಡಿದರೆ ಆಯಿತು, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಮಾಡ್ಕೊಂಡಿದ್ದೀನಿ. ಸೊ ಹಾಗೆ ಇವಾಗ ಅನ್ನ ಸಾಂಬಾರು ರೆಡಿ ಆಗಿದೆ. ಸಾಂಬಾರಿಗೆ ಒಗ್ಗರಣೆ ಹಾಕಬೇಕಷ್ಟೇ. ಈಗ ಅದಾಗಿದ ನಂತರ ಹೊರ್ಗಡೆ ನೀರು ಬೇರೆ ಬಂದಿದೆ, ಆ ಕೆಲಸನೂ ನಡೆಸಿದ್ದೀನಿ. ಹಾಗೆ ಒಂದೊಂದೇ ಒಂದೊಂದೇ ಮ್ಯಾನೇಜ್ ಮಾಡ್ಕೊಳ್ತಾ ಇವತ್ತು ನಮ್ಮ ಮೋನಮ್ಮ ಕೂಡ ಬಂದಳು, ಹುಷಾರಿದ್ದಿಲ್ವಂತೆ ಪಾಪ ಅವಳಿಗೆ, ಹಾಗಾಗಿ ಅವಳು ಬಂದಳು. ಅವಳು ಬಂದಿದ್ದ ನಂತರ ಸ್ವಲ್ಪ ನನಗೇನೋ ಮೆಂಟಲಿ ಏನಾಗ್ಬಿಡುತ್ತೆ, ಅವ್ರು ಇಲ್ಲ ಅಂದ ಕೂಡಲೇ ಸ್ವಲ್ಪ ನಾವು ಸ್ಟ್ರೆಸ್ ಮಾಡ್ಕೊಂಬಿಡ್ತೀವಿ, ಕೆಲಸ ನಾನೇ ಮಾಡಬೇಕು ನಾನೇ ಮಾಡಬೇಕು ಅಂತ. ಸೊ ಅವಳು ಬಂದಿಂದ ಏನಾಯಿತು, ಈಗ ಅವಳು ಬಂದ್ಲಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಮೈಂಡ್ ರಿಲ್ಯಾಕ್ಸ್ ಆಯಿತು ಅಷ್ಟೇ. ಇವತ್ತಿಂದ ಟ್ಯೂಷನ್ ಕ್ಲಾಸ್ ಕೂಡ ರಜೆ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ.
ರಜೆ ಕೊಟ್ಟರೆ ಆ್ಯಕ್ಚುಲಿ ಎಕ್ಸಾಮ್ಸ್ ಎಲ್ಲ ಮುಗೀತು ಎಲ್ಲ ಮಕ್ಕಳದ್ದು. ಹಾಗೆ ಸುಮ್ಮನೆ ಮಕ್ಕಳು ಬರ್ತಾ ಇರ್ತಾರೆ, ಅವ್ರಿಗೆ ಏನಾದರೂ ಸ್ವಲ್ಪ ಹೇಳಿದ್ರಾಯಿತು. ಹಾಗೆ ಅಟ್ಲೀಸ್ಟು ಇಷ್ಟು ದಿನ ಓದಿಸೋದು ಓದಿಸೋದು ಮಾಡಿರ್ತೀವಿ, ಎಂಟರ್ಟೈನ್ಮೆಂಟ್ಗೋಸ್ಕರ ಮಕ್ಳಿಗೆ ಏನಾದರೂ ಆಟ ಆಡಿಸೋದು, ಬೇರೆ ಏನಾದರೂ ಹೇಳ್ಕೊಡೋದು ಮಾಡೋಣ ಅಂತ ಪ್ಲ್ಯಾನ್ ಇತ್ತು. ಬಟ್ ಮನೆಯಲ್ಲಿ ಸ್ವಲ್ಪ ಹೀಗೆ ಕೆಲಸ ಜಾಸ್ತಿ, ನನಗೂ ಕೂಡ ರೆಸ್ಟ್ ಸಿಗದೆ ಇರೋ ಥರ ಆಗಿಬಿಡುತ್ತೆ. ಟ್ಯೂಷನ್ ಮಕ್ಕಳು ಬರ್ತಾರೆ ಬರ್ತಾರೆ ಅಂತ ಟೆನ್ಷನ್ ಆಗಿಬಿಡುತ್ತೆ. ಹಾಗಾಗಿ ಬೇಡ ಅಂತ ರಜೆ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಮೆಸೇಜ್ ಹಾಕಬೇಕು ಇವಾಗ ಗ್ರೂಪ್ಗೆ. ಈ ಕಡೆ ಹಾಗೆ ಬಟ್ಟೆ ಎಲ್ಲ ತೊಳೆದಿರೋದು ಹಿಂಡಿ ಒಣಗಾಕ್ತಾ ಇದ್ದೆ. ಈಗ ಮೌನಮ್ಮ ಬಂದ್ಲಲ್ವ, ಆಕಿನೇ ಬಟ್ಟೆ ತೊಳೆದು ಹಾಕಿ ಹೋಗಿದ್ಲು. ನಾನು ಹಿಂಡಿ ಈಗ ಒಣಗಾಕ್ಕೊಳ್ಬೇಕು. ನಿನ್ನೆದು ಗೊಂಬೆ ಒಂದಿಷ್ಟು ಒಣಗಿಲ್ಲ ಅಂಥೇಳಿ ನಮ್ಮ ಸಾಮಾನು ಇಟ್ಟಿದ್ದಾಳೆ. ಒಣಗಬೇಕಮ್ಮ ಇನ್ನೂ ಸ್ವಲ್ಪ ಅಂತ ಹೇಳಿ ಇಟ್ಟಿದ್ದಾಳೆ. ಕೆಲವೊಂದಿಷ್ಟು ಇಲ್ಲೇ ಆಟ ಆಡ್ಕೋತ ಕೂತಿದ್ರು ಬೆಳಗ್ಗೆ, ಎಳೆ ಬಿಸಿಲು ಬೀಳುತ್ತೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಎಳೆ ಬಿಸಿಲಿಗೆ ತಾವು ಇದನ್ನೆಲ್ಲ ಗೊಂಬೆ ತೊಗೊಂಡು ಆಟ ಆಡ್ತಾ ಆಟ ಆಡ್ತಾ ಇನ್ನೂ ಒಣಗಿಲ್ಲಮ್ಮ ಅಂತೇಳಿ ಇಟ್ಟಿದ್ದಾಳೆ. ಇನ್ನು ವಾಷಿಂಗ್ ಮಿಷಿನ್ ಕೆಲಸ ಕೂಡ ಬೇಡ, ಮುಗೀತಲ್ಲ ಅಂತೇಳ್ಬಿಟ್ಟು ಅದನ್ನು ತೊಳೆದು ಈ ಕಡೆ ಬಿಸಿಲಿಗೆ ಒಣಗಿಸಿಟ್ಟಿದ್ದೆ. ಇವಾಗ ಅದನ್ನು ಎತ್ತಿಡಬೇಕು, ಮೇಲ್ಗಡೆ ಎತ್ತಿಟ್ಕೊಂಡ್ಬಿಡ್ತೀವಿ, ಮತ್ತು ಬೇಕಂದಾಗೆ ಯೂಸ್ ಮಾಡ್ಕೊಳ್ಬೋದು ಅಂತ. ಬಟ್ಟೆ ಬೇರೆ ತೊಳೆದಿದ್ದೆ, ಒಣಗಾಕ್ಕೊಳ್ಬೇಕು. ಈ ಕಡೆ ಬಟ್ಟೆ ತೊಳೆದು ಒಣಗಾಕಿ ಅದಾಗಿದ ನಂತರ ರಾಗಿ ಮುದ್ದೆ ಬಿಸಿ ಬಿಸಿದು ಮಾಡಿಬಿಟ್ರೆ ಊಟ ಮಾಡ್ತಾರೆ.
ಹೆಂಗೆ ಮಾಡಲಿ ಪಟಕ್ನ ಹೇಳ.
5 ಗಂಟೆಗೆ ಬಾ.
5 ಗಂಟೆಗೆ.
ಬಾಯ್.
ಬೇಡಮ್ಮ, ಮಾಮ ಮಕ್ಕಳನೇನು ಬಾ.
ಬಾ.
ಇಲ್ಲ, ನೀವು ಇಲ್ಲಿ ಸೋಫಾ ಮೇಲೆ ಆಟ ಆಡ್ಕೊಂತ ಕೂಡ್ರಿ, ಇಲ್ಲ ಇಲ್ಲಿ ಕೆಳಗೆ ಹಾಸಿತ್ತಲ್ಲ ಇಲ್ಲಿ ಕುಂತ್ಕೊಂಡು ಆಟ ಆಡ್ರಿ. ನಾನು ಅಷ್ಟೊತ್ತಿಗೆ ಅಲ್ಲಿ ಒಂದು ನಾಲ್ಕು ಇವು ಅದಾವು, ಪಾತ್ರೆ ಅದಾವು, ತಿಕ್ಕಿ ಬರ್ತೀನಿ ಅಜ್ಜಿ ಬರೋದ್ರಾಗ. ಬಾ ಇಲ್ಲಿ ಕುಂದ್ರ ಬರ್ರಿ, ನನ್ನ ಮ್ಯಾಲೆ ಮತ್ತೆ ಅಲ್ಲಿ ನೀವು ಬಿದ್ದಿರಮ್ಮ, ಬರ್ರಿ.
ದೊಡ್ಡಮ್ಮ ಬರ್ತಾರೆ.
ದೊಡ್ಡಮ್ಮ ಬರಲ್ಲ, ಅಜ್ಜಿ ಬರ್ತಾಳ ಬಾ ಈಗ. ದೊಡ್ಡಮ್ಮ ಆಮೇಲೆ ಆಮೇಲೆ ಹಬ್ಬ ಆಗೇನು ಬಾ ಅಂತ ಹೇಳಮ್ಮ, ಬರ್ತಾಳ ನೋಡಮ್ಮ.
ಹಬ್ಬಕ್ಕೆ ಬರ್ಬೇಕು.
ಹ್ಞೂ, ಹೇಳು ಹಬ್ಬಕ್ಕೆ ಬಾ ದೊಡ್ಡಮ್ಮ ಅಂತ ಹೇಳಿದ್ರಾಗ ಹೇಳು.
ದೊಡ್ಡಮ್ಮ ಹಬ್ಬಕ್ಕೆ ಬಾ.
ನೋಡಕತ್ತಾಳೆ ಹೇಳು ನಿಮ್ಮ ದೊಡ್ಡಮ್ಮ. ಹೇಳು ಸಮ್ಮ.
ದೊಡ್ಡಮ್ಮ ಬಾ.
ಹಬ್ಬಕ್ಕೆ ಬಾ, ನಾನು ಧೃತಿ ಸಮ್ಮು ಬಣ್ಣದ ಆಟ ಆಡ್ತೀವಿ.
ನಾನು ಜ್ಯೋತಿ ಆಟ ಹಬ್ಬದಕ್ಕ ಬಾ.
ಹ್ಞೂ ಸತ್ತು ಬಿಡು, ಬಾಯಲ್ಲಿ ಇಟ್ಕೊಬಾರ್ದಂಗೆ.
ಮತ್ತು ನಾನು ಬೇಡ ಆಟ ಆಡಕ್ಕೆ.
ನೀನು ಬ್ಯಾಡ ಬಿಡು.
ಹ್ಞೂ.
ಹ್ಞೂ.
ಇಲ್ಲೇ ಕೆಳಗೆ ಆಡ್ಬರ್ರಮ್ಮ, ನಾನು ಅಲ್ಲೊಳಗೆ ಕೆಲಸ ಮಾಡಿರ್ತಿರ್ತೀನಿ, ಆಡ್ತಿರ್ ಬರ್ರಿ. ಆಸ್ಪತ್ರೆಯಿಂದ ಅಪ್ಪನ ಇದೇ ಈ ಕಡೆ ಮನೆಗೆ ಬಂದರು. ಸೊ ನಾವು ಕೂಡ ಈ ಕಡೆ ಅಡುಗೆ ಎಲ್ಲ ಮಾಡಿಕೊಂಡು ಊಟ ಮಾಡ್ತಾರೆ ಅಂತ ಬಂದ್ವಿ. ಸೊ ಈಗ ಎಲ್ಲರೂ ಕೂಡ ಊಟ ಮಾಡಿಕೊಂಡು ಈಗ ಮಕ್ಕಳು ಆಟ ಆಡ್ಕೊಳ್ತಾ ಇದ್ದಾರೆ ಅವ್ರ ಪಾಡಿಗೆ ಅವರು. ಸ್ವಲ್ಪ ಮನೆಯಲ್ಲೆಲ್ಲ ಕೆಲಸ ಹಾಗೆ ಉಳಿದಿತ್ತು, ಮತ್ತು ಅಮ್ಮ ಬೇರೆ ಊರಲ್ಲಿ ಇಲ್ಲದೆ ಇಲ್ಲ ಕಾರಣಕ್ಕೆ ಸ್ವಲ್ಪ ಅದೆಲ್ಲ ಮಾಡೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಡಸ್ಟ್ ಆಗಿದೆ ಅಲ್ಲಲ್ಲಿ ಅಲ್ಲಲ್ಲಿ. ಅಜ್ಜಿ ಊರಿಗೆ ಹೋಗ್ಲಿಕ್ಕೆ ಅಂತ ಬ್ಯಾಗ್ ಎಲ್ಲ ರೆಡಿ ಮಾಡ್ಕೊಂಡಿದ್ರು ಅನ್ಸುತ್ತೆ ಇದನ್ನು. ಅಮ್ಮಗೂ ವಿಷಯ ತಿಳಿಸಿಲ್ಲ, ಹಾಗೆ ಊರಿಗೆ ಬರಲಿಕ್ಕೆ ಅಂತ ಹೇಳಿದಾನಂತೆ ನಮ್ಮ ತಮ್ಮ. ಸೊ ಹಾಗಾಗಿ ಅವರು ಬರ್ತಾ ಇದ್ದಾರಂತೆ. ಅವ್ರು ಬರೋವರೆಗೂ ಇಲ್ಲೇ ಇದ್ರಾಯಿತು ಅಂತ ಹೇಳ್ಬಿಟ್ಟು ಕೆಲಸ ಮಾಡಿಕೊಂಡು ಹಾಗೆ ಅಪ್ಪಾಜಿ ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ರು. ನನ್ನ ಮಕ್ಕಳು ತುಂಬ ಆ ಕಡೆ ಈ ಕಡೆಯಿಂದ ಕಾಡಿಸ್ತಾಯಿದ್ರು, ಅದಕ್ಕೆ ಆ ಕಡೆ ಒಳಗಡೆ ಮಲಗ್ರಿ ಅಂತ ಹೇಳಿದ್ವಿ. ಒಳಗಡೆ ಮಲಗಿದ್ದಾರೆ. ಇಲ್ಲಿ ಹೊರ್ಗಡೆ ಇವರು ಒದ್ದಾಡಿಕೊಂಡು ಆ ಕಡೆ ಈ ಕಡೆ ಓಡಾಡಿಕೊಂಡು ಎಗರಾಡ್ತಾ ಇದ್ದಾರೆ, ಮೇಲೆ ಕೆಳಗೆ ಒಂದ್ಸರಿ. ಈ ಕಡೆ ಬಂದುಬಿಟ್ರೆ ಫುಲ್ಲು ಫ್ರೀ ಆಗಿಬಿಡ್ತಾರೆ ಇವರು, ಯಾರೂ ಹೇಳೋರಿಲ್ಲ ಕೇಳೋರಿಲ್ಲ, ಆರಾಮಾಗಿ ಆಟ ಆಡ್ಕೊಳ್ತಾರೆ. ಏನಮ್ಮ ನಿಂದು?
ಮಾಮ
ಹ್ಞೂ ಮಾಮ
ಬಾಗಿಲು.
ತೆಗಿವನ್ನ ಬಾಕ್ಲಿ ಯಾಕ?
ನಾವು ಮಕ್ಕೊಂತೀವಿ.
ಅದು ಮಕ್ಕಂಡಿರ್ತಾನೆ ಬಿಡು, ಅದಕ್ಕೆ ಯಾಕೆ ಸುಮ್ಮನೆ ಇದು ಮಾಡ್ತೀರಿ?
ನಾನು ಜೋಕಾಲಿ ಆಡ್ತೀನಿ ಮೇಲೆ. ನಾನು ಮೇಲೆ ಜೋಕಾಲಿ ಆಡ್ತೀನಿ ಬಾ.
ನೀ ಯಾ ಮಕ್ಕಳಲ್ಲ, ಅವ್ರಿಗೆ ಕಿರಿಕಿರಿ ಮಾಡ್ತೀಯ, ಅದಕ್ಕೆ ಆತ ತೆಗಿಯಲ್ಲ ಅಲ್ಲ ಸಮ್ಮ.
ಎಲ್ಲ ಟಿವಿ ನೋಡ್ಕೊಂತ ಮಕ್ಕೊಂತೀವಿ.
ಬೇಡಮ್ಮ, ನಡಿ ಸುಮ್ಮನೆ ನಡಿ. ಗಿಡ ಒಣಗಿದಾವಲ್ಲಮ್ಮ, ನೀರು ಹಾಕಿಲ್ಲ ನಾ.
ಅಮ್ಮ ನೀನು
ನಡಿ ನಡಿ.
ಕೂತೆ ಅಮ್ಮ ಸಮ್ಮ ನೀನು ಕೂಡು.
ನೋಡಿ ಬಿಸಿಲಿಗೆಲ್ಲ ಗಿಡ ಹೇಗೆ ಒಣಗಿದೆ.
ಅಮ್ಮ ಅಮ್ಮ
ಹಾಂ,
ಅಮ್ಮ ನೀನು ಕೂಡು
ಎಲ್ಲಿ ಕೂಡಿಸ್ಲಿ?
ಜೋಕಾಲ.
ಅದು ಕೆಳಗೆ ಇಳ್ದೆ ತಪ್ಪು, ಮೇಲೆ ಎತ್ತ ಹಾಕ್ಬೇಕು ಅದನ್ನ. ಕೆಳಗೆ ಒಂದು ಸ್ವಲ್ಪ ಡಸ್ಟ್ ಆಗೈತೆ, ತಡಿಯಮ್ಮ ಒಂದು ನಿಮಿಷ.
ಕರೆ
ನೋಡಿ ಇಲ್ಲೆಲ್ಲ ಹೇಗೆ ಹಾಕಿದ್ದಾರೆ ಗಿಡಗಳೆಲ್ಲ, ಎಲ್ಲ ಹಾಕು ಒಣಗ್ತಾ ಇದೆ.
ಎದ್ನಿಂದಿಲ್ಲ ಎದ್ನಿಂದ ನಾನು.
ಹಾಮ ಬ್ಯಾಡ ಬಾ, ಮಾಮ ಮಕ್ಕಂಡಿರ್ತಾನ, ಕಿರಿಕಿರಿ ಮಾಡ್ಬೇಡ ಬಾ,
ಎದ್ ನಿಂತು ಬಿಡ್ತೇನೆ.
ಕಿರಿಕಿರಿ ಮಾಡಬೇಡಮ್ಮ ಮಾಮಗ. ಬಿಡು ಸಾತು ಬಿದ್ದಿ ಮುಂದಕ್ಕೆ.
ಇದು ಹಿಡ್ಕೊ.
ಹ್ಞೂ ಇಲ್ಲಿ ನೋಡಿ, ಬ್ರಹ್ಮ ಕಮಲದ್ದು ಹೇಗಾಗಿದೆ, ಚಿಗುರ್ತಾ ಇದೆ ಎಲ್ಲದು ಕೂಡ.
ಪೇಂಟಿನ ತಿರುಗಿಸ್ಬಿಟ್ಟ ಕುಂದುದು ಬಿದ್ದು ಬಿಟ್ಟಿನ ಜ್ಯೋತಿಸ್ತೀನ.
ಏಯ್, ತಿರುಗಿಸ್ಬಾರ್ದಮ್ಮ. ಮೊನ್ನೆ ಮಂಟಿ ಬಟ್ಟೆ ಎಲ್ಲಿ ಹೋಗಿತ್ತಾಳ? ಮೊನ್ನೆ ಮಂಟಿ ಬಟ್ಟೆ ಎಲ್ಲಿ ಹೋಗಿತ್ತಾಳ?
ಮೇಲೆ.
ಮೇಲೆ ಹೋಗಿ ಹೋಗಿತ್ತಾಳ. ಏ ಶಂಭು, ಶಂಭು.
ಒಳಗಾಕೇನ್.
ಲಾಗೈತನ್ ಲಾಕ್. ಶಂಭು.
ಕಿಲ್ಲಾಕಿರ್ತಾನ ಒಳಗೆ.
ಲಾಕ್ ಅಂತ ತೆಗಿಯಪ್ಪ, ಇವ್ರು ಬರ್ತಾರಂತ. ಸಮ್ಮು. ಅಪ್ಪಾಜಿ ಕೆಳಗಡೆ ಮಲಗಿದ್ರು, ಮತ್ತು ಅವ್ರಿಗೆ ಡಿಸ್ಟರ್ಬ್ ಮಾಡ್ತಾರೆ ಪಾಪ. ಅವರು ಈಗ ತಾನೇ ಸ್ವಲ್ಪ ಬಿದ್ದು ಬಂದಿರೋ ನೋವಲ್ಲಿ ಅವರು ಒದ್ದಾಡ್ತಾಯಿದ್ರು ಕೆಳಗಡೆ. ಅದಕ್ಕೆ ಸುಮ್ಮನೆ ಅಲ್ಲಿ ಕಿರಿಕಿರಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಈ ಕಡೆ ಕರ್ಕೊಂಬಂದೆ. ಅದು ಮೊದಲಿನ ಗಾಯದ ಮೇಲೇ ಮತ್ತೆ ಪೆಟ್ಟು ಬಿದ್ದುಬಿಟ್ಟಿತ್ತು, ಹಾಗಾಗಿ ತುಂಬ ನೋವಿಂದ ಒದ್ದಾಡ್ತಾಯಿದ್ರು. ಮೊದಲೇ ಜಾಸ್ತಿ ಆಗಿತ್ತು, ಈಗ ಪರವಾಗಿಲ್ಲ, ಸ್ವಲ್ಪ ಕಡಿಮೆ. ಅಲ್ಲಲ್ಲೇ ಮಾತ್ರ ಗಾಯಗಳಾಗಿತ್ತು, ಅದಕ್ಕೋಸ್ಕರ ಸ್ವಲ್ಪ ಊಟ ಮಾಡಿಕೊಂಡು ಮಲಗಿದ್ದಾರೆ. ನಾವು ಕೂಡ ಊಟ ಮಾಡಿಕೊಂಡು, ಯಜಮಾನ್ರು ಕೂಡ ಊಟ ಮಾಡ್ಕೊಂಡು ಅವ್ರು ಆಫೀಸ್ಗೆ ಹೋದರು. ಇವ್ರನ್ನ ಇಲ್ಲೇ ಬಿಟ್ಟು ಹೋಗಿದ್ದಾರೆ. ಇವರು ಇಲ್ಲೇ ಆಟ ಆಡ್ಕೊಳ್ತಾ ಇದ್ದಾರೆ. ಸ್ವಲ್ಪ ಕೆಳಗಡೆ ಕೆಲಸ ಇತ್ತು, ಅದೆಲ್ಲ ಒಂದು ಸ್ವಲ್ಪ ಈಗ ಊಟ ಮಾಡಿರೋದೇ ಅದೆಲ್ಲ ಕ್ಲೀನ್ ಮಾಡಿಕೊಂಡ್ರೆ ಆಯಿತು ಅಂತ ಅಂದ್ಕೊಂಡು ಇವರನ್ನು ಈ ಕಡೆ ಬಿಡೋಕ್ಕೆ ಅಂತ ಬಂದೆ. ನಿನ್ನೆ ತಾನೇ ನಮ್ಮ ತಮ್ಮ ಕೂಡ ವ್ಯಾಕ್ಯೂಮ್ ಕ್ಲೀನರಿಂದ ರೂಮೆಲ್ಲ ಕ್ಲೀನ್ ಮಾಡಿಕೊಂಡೆ ಅಂತ ಹೇಳ್ದ. ಅವನು ಕೂಡ ಚೆನ್ನಾಗಿದೆ ಅಂತ ಹೇಳಿಬಿಟ್ಟು, ಸೊ ಅದನ್ನೇ ಸ್ವಲ್ಪ ಕೆಳಗಡೆ ತೊಗೊಂಡೋಗಿ ನಾನು ಕೂಡ ಕ್ಲೀನ್ ಮಾಡಿದರೆ ಆಯಿತು ಅಂದ್ಕೊಂಡಿದ್ದೀನಿ.
ಇದು ಫ್ರೆಶ್ ಮಾಡ್ಬೇಕು ಟಿವಿಗೆ. ಬಟನ್ ಹಂಗೆ ಇರ್ತಾರ, ರಾತ್ರಿ ತನಕ ಹಂಗೆ ಇರ್ತದೆ. ರಾತ್ರಿ ಬಂದ್ ಮಾಡಲ್ಲ. ಹಂಗೆ.
ಹೌದೇನು?
ನೋಡಿ ಬರ್ತಿ. ಬಂತು. ಇನ್ನು ಫ್ರೆಶ್ ಮಾಡ್ಬೇಕು ಬಂತು. ಅವಾಗ ಯಾವ್ದು ಹೊಡಿಬೇಕು ಗೊತ್ತ? ಯೂಟ್ಯೂಬಿಗೆ ಯಾವ್ದು ಹೊಡಿಬೇಕು ಅಮ್ಮ? ಆಂಡ್ರಾಯ್ಡ್ ಬಂದಿತ್ತು, ಅದಕ್ಕೆ ಇದು ಫ್ರೆಶ್ ಮಾಡ್ಬೇಕು. ಹೋಯ್ತಿಲ್ಲ, ಅವಾಗ ಇದು ಮಾಡ್ಬೇಕು. ಅದು ಬೆಳ್ಳನ್ ಮತ್ತೆ ಅದು ಮಾಡ್ಬೇಕು ಫ್ರೆಶ್. ಅವಾಗ ಇದನ್ನು ಇದು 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 ಇದು
ನೋಡಿ, ನನ್ನ ಮಗನೇ ನನಗೆ ಹೇಳ್ಕೊಡ್ತಾನೆ, ಹೇಗೆಲ್ಲ ಹೇಳ್ತಾನೆ.
ಅವಾಗ ಇದನ್ನು ಫ್ರೆಶ್ ಮಾಡ್ಬೇಕು.
ಹ್ಞೂ ಹ್ಞೂ
ಒಳಗಿನ ರೌಂಡ್.
ಮಾಡು.
ಫ್ರೆಶ್ ಮಾಡಿದ್ರೆ ಯೂಟ್ಯೂಬ್ ಬರ್ತದೆ.
ಹ್ಞೂ.
ಅಮ್ಮ, ನಿಂದು ಹೊಟ್ಟೆ ತುಂಬ ಆಗೈತಿ.
ಅಯ್ಯ, ಎಲ್ಲ ಮಾತಾಡ್ಬಾರ್ದು.
ಬಂತೀನಿ ಬಿಡು ಬಿಡು ಅಂದ್ಬಿಡು ಬಂತೀನಿ. ಸುಮ್ಮ ನಮ್ಮ ತರ್ಸಿವಲ್ಲ ಪೀಪೆ ಅಂತ ಹೋದಾಗ ನೋಡಿದ್ವಿ ಅದನ್ನ ಹಚ್ಚಮ್ಮ. ತಡಿ, ಇದು ನೋಡಮ್ಮ.
ನೋಡಲ್ಲ, ನಳಕ್ಕೆ ಹಂಗೆ ಹಿಡಿದ್ರೆ ನೀರು ತುಂಬ್ತಾವಪ್ಪ ಮತ್ತೆ ಪೈಪು.
ತಾವೇ ಬೀಳ್ತಾವ ಅವು.
ತುಂಬಿ ತುಂಬಿ ಬಿದ್ದು ಬಿಡ್ತಾವೆ.
ಬೇಕಾಗಿಲ್ಲ ಅವಕ್ಕೆ.
ಅದ್ರೊಳಗೆ ರಬ್ಬರ್ ಕೊಟ್ಟಾರಲ್ಲ, ಅದೇ ರಬ್ಬರಿಂದನೇ ಅವು ಬಿದ್ದು ಬಿಡ್ತಾವೆ. ಬಿದ್ದಿರ್ತಾವ, ಆಮೇಲೆ ನೀವು ತೊಗೊಂಡು ಆಟ ಆಡಬೇಕು. ಹಂಗೆ ನೋಡು.
BLOWNS balloon, water balloon.
ಅದಕ್ಕೆ ನೀವು ಇದ್ರಂಗೆ ನಾಳೆ ಹೋಳಿ ಹಬ್ಬದ ದಿನ ಹಂಗೆ ಹಾಕ್ಕೊಂಡು ಮಂದಿಗೆ ಹೊಡೆದು ಬಿಡಂತೀರ. ಇವ್ರು ಇಲ್ಲಿ ಆಟ ಆಡ್ಕೊಳ್ಳೋಷ್ಟರಲ್ಲಿ ನಾನು ಕೂಡ ಸ್ವಲ್ಪ ಎಲ್ಲ ಕೆಲಸ ಮುಗಿಸ್ಕೊಂಡೆ. ಕೆಳಗಡೆ ಎಲ್ಲ ಕ್ಲೀನ್ ಮಾಡೋದು ಎಲ್ಲದು. ಅದಾಗಿದ ನಂತರ ಅಪ್ಪಾಜಿಗೆ ಏನು ಬೇಕು ಅಡುಗೆ ಎಲ್ಲ ಮಾಡಿಬಿಟ್ಟು, ಮಕ್ಕಳಿಗೂ ಊಟ ಮಾಡಿಸಿ, ಅಮ್ಮ ಬರೋವರೆಗೂ ಕಾದಿದ್ಕೊಂಡು ಬಂದ್ವಿ. ಅದರಲ್ಲಿ ಇವತ್ತು ಮಕ್ಕಳಿಗೆ ಟ್ಯೂಷನ್ ರಜೆ ಕೊಟ್ಬಿಟ್ಟೆ. ನನಗೂ ಕೂಡ ಆ ಕಡೆ ಈ ಕಡೆ ಇಂಥ ಟೈಮಲ್ಲೂ ಕೂಡ ಅವ್ರ ಜೊತೆ ಇರಲಿಲ್ಲ ಅಂತಂದರೆ ಹೇಗೆ? ಇಲ್ಲೇ ಇದ್ದೂರಲ್ಲಿದ್ದು ನನ್ನ ಮಗಳು ಯಾವುದಕ್ಕೂ ಉಪಯೋಗ ಇಲ್ಲ ಅನ್ನೋ ಥರ ಆಗಬಾರ್ದು. ತಂದೆ ತಾಯಿನ ಇವಾಗೇ ನಾವು ನೋಡ್ಕೊಳ್ಳದಿದ್ರೆ ಮತ್ತೆ ಯಾವಾಗ ನೋಡ್ಕೊಳ್ಳೋದು? ಅದಕ್ಕೋಸ್ಕರ ಅಂತ ಅಂದ್ಕೊಂಡು ಡಿಸೈಡ್ ಮಾಡಿಕೊಂಡೆ. ಸೊ ಅದೆಲ್ಲ ಆಗಿದ ನಂತರ ಅಮ್ಮನೂ ಬಂದರು. ಎಲ್ಲರೂ ಊಟ ಮಾಡಿಕೊಂಡು ಮತ್ತೆ ನಮ್ಮ ಮನೆಗೆ ವಾಪಸ್ ಬಂದ್ವಿ. ಸೊ ಇವತ್ತಿನ ವ್ಲಾಗ್ ಇದಾಗಿತ್ತು. ನಿಮಗೆ ಯಾವುದಾದ್ರೂ ಒಂದು ಕಾರಣಕ್ಕೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.